Audio Jungle. Audio Jungle.
ಆ ಬೀಜ ಕುಡ್ದವರೆಲ್ಲ ಇಲ್ಲಿ ಕೂತಿರೋದು. ಗಟ್ಟಿ ಬೀಜಗಳು ನೆಟ್ಟಿದೀವಿ, ಫಲ ಕೊಡ್ಲೇಬೇಕು. ಜೊಳ್ಳು ಬೀಜಗಳಲ್ಲ ಇವು, ಗಟ್ಟಿ ಬೀಜಗಳು. ಈ ಬೀಜನ ಮತ್ತೆ ಬೀದರಲ್ಲಿ ನೆಡ್ತೀವಿ, ಅಲ್ಲಿಂದ ಶುರು ಮಾಡ್ತೀವಿ. ಮತ್ತೆ ಅವತ್ತಿನ ಭಾಷೆ, ಅವತ್ತಿನ ನಡವಳಿಕೆ, ಅವತ್ತಿನ ಭಾಷಣ, ಅವತ್ತಿನ ಪತ್ರಿಕಾಗೋಷ್ಠಿ, ಅವತ್ತಿನ ಈ ಸಮಾಜದ ನೌಕರರು ವಿದ್ಯಾರ್ಥಿಗಳ ಸಮಾಲೋಚನೆ ಅದೆಲ್ಲವೂ ಹಿಂಗಿರೋದಿಲ್ಲ. ಒಂದೊಂದು ಒಂದೊಂದು ಕಾರ್ಯಕ್ರಮನು ಕೂಡ ಈ ಒಬ್ಬೊಬ್ಬ ಶಾಸಕನ ಸಮಾಧಿ. ಆ ಕೆಲಸವನ್ನ ಮಾಡೋದಕ್ಕೆ ಈಗ ಬೀದರ್ಗೆ ಹೋಗ್ತಾ ಇದ್ದೀವಿ. ನಮ್ ಜೊತೆಲಿ ಇರ್ತೀರಾ? ಈಗ ನಾವು ಬೀದರ್ಗೆ ಹೋದ್ರೆ ಅಲ್ಲಿಂದ ಅನ್ನ ಕೊಡ್ಬೇಕು, ಜೊತೆಗೆ ಬಾಡ್ ಕೊಡ್ಬೇಕು, ನಡೆಯಕ್ ಶಕ್ತಿ ಬೇಕು, ಇನ್ನೇನ್ ಬೇಕು? ನಮ್ಮ ಮನೆಗೆ ಹೇಳ್ಬಿಡ್ತೀವಿ, ಒಂದ್ ಎರಡು ವರ್ಷ ಯುದ್ಧಕ್ಕೆ ಹೋಗಿದೀವಿ ಅಂತ ತಿಳ್ಕೊಳ್ಳಿ ನೀವು, ಸತ್ತೋದ್ರು ಹೋಯ್ತು, ಬಂದ್ರೆ ಜೈಮಾಲೆ ಅಂತ ತಗೊಂಡು ಮನೆಗೆ ಬರ್ತೀವಿ ಅಂತ ಪ್ರಮಾಣ ಮಾಡಿದೀವಿ, ಹಂಗೆ ಹೋಗ್ತೀವಿ, ಹೌದಲ್ವಾ? ಎಲ್ಲರೂ ಹೊಂಟಿದ್ವಿ ಬೀದರ್ಗೆ. ಸರ್ಕಾರಕ್ಕೆ ಕಡೆ ಎಚ್ಚರಿಕೆ ಇದು, ನ್ಯಾಯವನ್ನ ಪಡೆಯೋರ್ಗು ಮನೆಗೆ ಬರಲ್ಲ, ಇದು ತೀರ್ಮಾನ. ಇನ್ನೊಂದು ಕ್ಲಾರಿಫೈ ಮಾಡ್ಬಿಡ್ತೀನಿ, ಅವಾಗ ಮಾಡ್ಲೇಬೇಕು. ಮಹೇಶ್ ಅಣ್ಣ ಇಲ್ಲಿ ಮಾತಾಡಿದ ಕೂಡಲೇ ಬೆಳಗ್ಗೆಯಿಂದ ನಾಳೆ ಅವಿವೇಕಿಗಳು ಮಾತು ಶುರು ಮಾಡ್ತಾರೆ. ಇಡೀ ಕಾರ್ಯಕ್ರಮವನ್ನ ಬಿಜೆಪಿ ಬರೋ ಕ್ಲೈಮ್ ಮಾಡ್ಬಿಟ್ರು. ನಿಮಗ್ ತಾಕತ್ತಿದ್ರೆ ಬಂದು ಕ್ಲೈಮ್ ಮಾಡಿ, ಇಲ್ಲ ನಿಮ್ ಸಿದ್ದರಾಮಯ್ಯಗೆ ಹೇಳಿ, ಬಿಜೆಪಿ ಸರ್ಕಾರ ಮೋದಿ ಸರ್ಕಾರ ಮಾಡ್ಬಿಡ್ತಂತೆ ಅಂತ ಅವ್ರು ಕ್ಲೈಮ್ ಮಾಡಿದ್ರಂತೆ ಅಂತ ನೀವೇನಾದ್ರೂ ನಾಳೆ ಬೆಳಿಗ್ಗೆ ಮಾತಾಡೋದಾದ್ರೆ ನಿಮ್ಗೂ ಗಟ್ಟಿಗಿದೆಯಲ್ವಾ, ಒಳ ಮೀಸಲಾತಿ ಜಾರಿ ಮಾಡಿ ನೀವು ಕ್ಲೈಮ್ ಮಾಡ್ಕೊಳ್ಳಿ, ಯಾವನ್ ಬೇಡ ಅಂದ ಮಾಡಿ. ಮಾಡ್ಲಾರ್ದೆ ಕೊಂಕು ಮಾತುಗಳನ್ನ ಆಡೋದು, ಇಲ್ಲಿ ಬಂದು ನನ್ಗೆ ಬೆಂಬಲ ವ್ಯಕ್ತಪಡಿಸೋರ್ಗೆ ಬಗ್ಗೆ ಏನೋ ಅಪಪ್ರಚಾರ ಮಾಡೋದು, ಇದನ್ನ ಮಾಡುವಂಥದ್ದು ರಣಹೇಡಿಗಳ ಕೆಲಸ, ಸರ್ಕಾರವನ್ನು ನಡೆಸೋರ್ ಕೆಲಸ ಅಲ್ಲ. ಅಂತ ರಣಹೇಡಿಗಳು ಈ ಸರ್ಕಾರದ ಪ್ರತಿನಿಧಿಗಳಾಗಬಾರ್ದು. ಅಂತ ರಣಹೇಡಿಗಳು ಈ ಸರ್ಕಾರವನ್ನು ವಹಿಸ್ಕೊಳ್ಳೋರು ಮಾತಾಡಬಾರ್ದು. ಅಂತ ರಣಹೇಡಿಗಳು ನಾಳೆ ಬೆಳಿಗ್ಗೆ ಫೇಸ್ಬುಕ್ ನಲ್ಲಿ ಆರ್ಟಿಕಲ್ ಬರೀಬಾರ್ದು. ನಿಮ್ ವಂಶ ಜಾಲಾಡ್ಬಿಡ್ತೀವಿ ಈ ಕಾರ್ಯಕ್ರಮದ ಬಗ್ಗೆ ಏನಾದ್ರು ಕೊಂಕುಗಳನ್ನ ಮಾತಾಡಿದ್ರೆ. ನಮ್ಮ ತಾಳ್ಮೆ ಕಟ್ಟೆ ಹೊಡೆದಿದೆ, ಪ್ರವಾಹದಂತೆ ನುಗ್ತೀವಿ. ಈ ಕಾರ್ಯಕ್ರಮದ ಬಗ್ಗೆ ನೀವು ಸಾಮಾಜಿಕ ಜಾಲತಾಣದಲ್ಲಿ ಕೊಂಕು ಮಾತಾಡಿ, ಆಮೇಲೆ ನಿಮ್ ಜನ್ಮಗಳನ್ನ ಹೆಂಗೆ ಜಾಲಾಡ್ತೀವಿ ಅಂತ ನೋಡ್ತೀವಿ. It's a warning, warning. ಸರ್ಕಾರಕ್ಕೆ ನಾವು ನಮ್ಮ ಪ್ರತಿಭಟನೆಯನ್ನ ಎಷ್ಟರ ಮಟ್ಟಕ್ಕೆ ದಾಖಲಿಸ್ತೀವಿ ಅಷ್ಟರ ಮಟ್ಟಿಗೆ ಜೊತೆಗೆ ನಿಲ್ಲೋದಕ್ಕೆ ತಾಕತ್ತಿದ್ರೆ ನಿಲ್ಲಿ, ನಿಮಗಿಲ್ಲ ಅಂದ್ರೆ ಪಕ್ಕದಲ್ಲಿರಿ, ಅಡ್ಡ ಬಂದು ಬೂದಿ ಆಗ್ಬೇಡಿ. ಇದು ವಾರ್ನಿಂಗ್. ಬೀದರ್ಗೆ ಹೋಗೋದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ, ನಮ್ಮನ್ನು ನೆಮ್ಮದಿಯಾಗಿರಕ್ ಬಿಡಿ. ನಾವು ಹೆಂಡತಿ ಮಕ್ಳ ಜೊತೆಗೆ ಇರ್ತೀವಿ, ಇಲ್ಲ ಅಂತಂದ್ರೆ ಅದೆಲ್ಲ ತೊರಿತೀವಿ. ನಿಮ್ಮ ಹೆಂಡತಿ ಮಕ್ಳು ಬಿಟ್ಟು ನೀವು ಬೀದಿ ಬೀದಿ ಓಡಾಡ್ಬೇಕು, ಹಂಗ್ ಮಾಡಕ್ ಬಿಡ್ತೀವಿ.
ದಯಮಾಡಿ ಈಗ ಒಂದ್ ಎರಡು ನಿಮಿಷಗಳ ಕಾಲ, ಎಲ್ರಿಗೂ ಎರಡು ನಿಮಿಷನೇ ಕೋರ್ಕೋತಾ ಇದ್ದೀನಿ ನಾನು, ಸಮಯಾವಕಾಶ ತುಂಬಾ ಕಮ್ಮಿ ಇದೆ. ಎರಡು ನಿಮಿಷಗಳ ಕಾಲ ದಯಮಾಡಿ ಮಾನ್ಯ ನರಸಪ್ಪನವರು, ಮಾದಿಗ ದಂಡೋರದ ರಾಜ್ಯಾಧ್ಯಕ್ಷರು ಮಾತಾಡಬೇಕು, ನಂತರ ಶಂಕರಣ್ಣವರು. ದಯವಿಟ್ಟವಾಗಿ ಕಳ್ಳತನದಲ್ಲಿ ಈ ಮೂರ್ ತಿಂಗಳ ಅವಕಾಶವನ್ನ ಕೇಳಿದ್ರಲ್ಲ, ಅದರ ಮೂಲಕ ಅವರು ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದಿದ್ದು ಇಲ್ಲಿ ಕೂತಿದಾರಲ್ಲ ಅವ್ರ ತಲೆ ಮೇಲಲ್ಲ, ನೀವು ಸರ್ಕಾರಿ ನೌಕರಿದ್ದೀರಲ್ಲ ನಿಮ್ಮ ತಲೆ ಮೇಲೆ ಎಳೆದಂತ ಚಪ್ಪಡಿ ಅದು. ಇಮಿಡಿಯೇಟ್ ಎಫೆಕ್ಟ್ ಒಳ ಮೀಸಲಾತಿಯನ್ನ ಜಾರಿ ಆಗಿದ್ದಿದ್ರೆ ಕೇವಲ ಮೂರ್ನಾಲ್ಕು ತಿಂಗಳುಗಳಲ್ಲಿ ನಿಮಗೆ ಪ್ರಮೋಷನ್ಗಳಾಗ್ಬಿಡ್ತಿತ್ತು. ಇವತ್ತು ಒಬ್ಬ ಪಿ ಸಿ ಆಗಿದ್ದವನು ಇಮಿಡಿಯೇಟ್ ಎಫೆಕ್ಟ್ ಒಬ್ಬ ದಫೇದಾರ್ ಆಗ್ತಿದ್ರು, ಒಂದು ಮೂರ್ನಾಲ್ಕು ವರ್ಷಗಳಲ್ಲಿ ಎಸ್ ಐಗಳಾಗ್ತಾ ಇದ್ರು, ಲಾಂಗ್ ಡ್ಯೂರೇಷನ್ ಆ ಅಧಿಕಾರವನ್ನು ಅನುಭವಿಸ್ತಾ ಇದ್ರು. ನಿಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲು ಹಾಕಿದ್ದು ಕೆ ಎಚ್ ಮುನಿಯಪ್ಪ. ಏ ಅವರು ಕೂಡ ಸಮ ಅಣ್ಣ ಯಾಕಣ್ಣ ಹಿಂಗೆ ಇಷ್ಟ ತೊಂದರೆ ಕೊಡ್ತೀಯ? ಅಯ್ಯೋ ಪ್ರಪ ಏನಾದ್ರು ಸ್ಟೀಮರ್ ಮುಳುಗೋಯ್ತು ಯಾವ್ದಾದ್ರು, ಯಾಕೆ ಹಿಂಗೆ ತೊಂದರೆ ಕೊಡ್ತೀರಿ? ವಿತ್ ಇಮಿಡಿಯೇಟ್ ಎಫೆಕ್ಟ್ ಪ್ರಮೋಷನ್ಗಳ ಮೇಲೆ ಅದು ಎಫೆಕ್ಟ್ ಆಗ್ತಾ ಇದ್ದಿದ್ದು. ನೀವು ಕ್ಲಾಸ್ ಒನ್ ಇಂದ ಮತ್ತೆಲ್ಲೋ ಮತ್ತೆಲ್ಲೋ ಹಿಂಗೆ ಜಂಪ್ ಆಗ್ಬಿಡ್ತಾ ಇದ್ರಿ. ಮೂರ್ ತಿಂಗಳು ಕಾಲಾವಕಾಶ ತಗೊಂಡು ನಿಮ್ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದಿದ್ದು ಕೆ ಎಚ್ ಮುನಿಯಪ್ಪ. ನೀವ್ ಹೇಳ್ತೀರಿ ನಮ್ ಸಮುದಾಯದವನ್ನ ಯಾಕೆ ಬೈತೀರಿ? ಬೈಯೋದಲ್ಲ ಸ್ವಾಮಿ, ತಲೆ ಮೇಲೆ ಇಟ್ಟು ಬೆರೆಸ್ಬೇಕಿತ್ತು ಅವ್ರನ್ನ. ಅದಕ್ಕೆ ಹೇಳ್ತಾ ಇದ್ದೀನಿ, ವಿದ್ಯಾರ್ಥಿಗಳು ನಿಮ್ಗೇನು ಈಗ ಮೂರ್ನಾಲ್ಕು ತಿಂಗಳಲ್ಲಿ ಕೆಲ್ಸಕ್ಕೆ ಹೋಗ್ಬಿಡ್ತಿದ್ರಿ, ನೀವು ಕ್ಯೂನಲ್ಲಿದ್ದೀರಿ, ಪ್ರಮೋಷನ್ ಲಿಸ್ಟ್ ಅಲ್ಲಿ ಇದ್ದವರು, ನಿಮಗೆ ನಿಮ್ಮ ತಲೆ ಮೇಲೆ ಚಪ್ಪಡಿ ಹಾಕಿರೋದು ನೀವ್ ಎದ್ದೇಳ್ಬೇಕು ಅವ್ರ ವಿರುದ್ಧ, ನಾನೇದೇನೋ ಆಗ್ಬೇಕಾಗಿಲ್ಲ. ಮತ್ತೆ ಇದಕ್ಕೇನಾದ್ರೂ ಬಿಜೆಪಿ ಬಣ್ಣ ಕಟ್ಟೋರು ನಾನು ಹೇಳ್ತಾ ಇದ್ದೀನಿ, ಇಷ್ಟು ಜನಸಾಗರ ಇದೆಯಲ್ಲ, ಇಷ್ಟು ಜನಸಾಗರ ಸ್ವ ಇಚ್ಛೆಯಿಂದ ಬಂದಿರುವಂತದ್ದು ಇಲ್ಲಿ. ನಾನು ಮುಂಚೆನೆ ಕೇಳಿದ್ದೆ, ವಿರೋಧ ಪಕ್ಷದ ನಾಯಕರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಅಡ್ರೆಸ್ ಮಾಡಿ ಸರ್ಕಾರವನ್ನು ಆಗ್ರಹಿಸಬೇಕು ಅಂತ. ಅವ್ರಿಗೆ ಆ ಪವರ್ ಇದೆ, ವಿಧಾನ ಪರಿಷತ್ ಅಲ್ಲಿ ಮಾತಾಡ್ಲಿ ಅಂತ. ಯಾಕೆ ಬರಲ್ಲ ಗೊತ್ತಿಲ್ಲ ಅಣ್ಣ, ದಯವಿಟ್ಟು ಈಗಲಾದ್ರೂ ಟ್ರೈ ಮಾಡಿ. ವಿರೋಧ ಪಕ್ಷದ ನಾಯಕರು ಬರ್ಬೇಕು. ಅವ್ರು ಯಾರೋ ಇದು ಬಿಜೆಪಿ ಕಾರ್ಯಕ್ರಮ ಅಂತ ಅವ್ರ ಸವಾಲ ಕೇಳ್ತೀನಿ, ವಿರೋಧ ಪಕ್ಷದ ನಾಯಕ ವಿಜಯೇಂದ್ರ ಅವರು ಬರ್ಲಿ. ನಿಮ್ಮ ಪಕ್ಷದವರು ಬುಡಬಡಿಕೆ ರೋಡಲ್ಲಿ ಮಾತಾಡೋದಲ್ಲ, ನಿಮ್ಮ ಪಕ್ಷದ ಶಾಸಕರಿಗೆ ಹೇಳಿ ವಿಧಾನಸಭೆಯಲ್ಲಿ ಮಾತಾಡಿ ಅಂತ. ಈ ಬಿಜೆಪಿ ಅವರು ಊರ್ ತುಂಬಾ ಹೇಳ್ತೀರಿ ನಾವು ಒಳ ಮೀಸಲಾತಿ ಪರವಾಗಿದ್ದೀರಿ, ಒಳ ಮೀಸಲಾತಿ ಪರವಾಗಿದ್ದೀವಿ ಅಂತ. ಆದ್ರೆ ರಸ್ತೆಯಲ್ಲಿ ಹೇಳೋದಲ್ಲ, ನೀವು ವಿಧಾನಸಭೆಯಲ್ಲಿ ಹೇಳಿ, ವಿಧಾನ ಪರಿಷತ್ತಲ್ಲಿ ಹೇಳಿ, ಆ ಪಕ್ಷದ ಅಧ್ಯಕ್ಷರು ಬಂದಿಲ್ಲ ಹೇಳಿ, ನನ್ನ ಶಾಸಕರನ್ನ ವಿಧಾನಸಭೆಯಲ್ಲಿ ಮಾತಾಡೋದಕ್ಕೆ ಹೇಳಿದ್ದೀನಿ, ಹೇಳಿಸ್ತೀನಿ ಅಂತ ಅದನ್ನ ಆಗ್ರಹಿಸ್ತಾ ಇದ್ದೀವಿ. ಈ ಪ್ರಗತಿ ಪರವಂತ ಹುಚ್ಚರು ಕೆಲವರು ಹೇಳ್ತಾರೆ ಬಿಜೆಪಿ ಯಾರು ಬಂದ್ರೆ ಅದು ಬಿಜೆಪಿ ಪ್ರೋಗ್ರಾಮ್ ಆಗ್ಬಿಡ್ತದಂತೆ. ನೀವು ತಾಕತ್ತಿಲ್ವ, ನೀವೇ ಬರ್ರಪ್ಪ, ಈ ಪ್ರೋಗ್ರಾಮ್ ನಿಮ್ಮದ್ ಮಾಡ್ಕೊಳ್ರಿ, ನೀವು ಬರ್ರಿ. ನೋಡಿ, ಅಬ್ಸರ್ವ್ ಮಾಡಿ, ನನ್ನ ಒಲೆಮಾದಿಗ ಸಮುದಾಯದ ಯುವಕರನ್ನ ಪಾಂಪ್ಲೆಟ್ ಹಚ್ಚೋದಕ್ಕೆ, ಘೋಷಣೆ ಕೂಗೋದಕ್ಕೆ, ಜೈಕಾರ ಹಾಕೋದಕ್ಕೆ, ಅವ್ರಿಗೆ ಘೋಷಣೆಗಳು ಕೂಗೋದಕ್ಕೆ ನಮ್ಮನ್ನು ಉಪಯೋಗಿಸ್ಕೋತಾರೆ. ನಮ್ಮ ಸಮುದಾಯದ ಹಕ್ಕನ್ನ ಇಲ್ಲಿ ಪ್ರತಿಪಾದಿಸಬೇಕು ಬನ್ನಿ ಅಂತಂದ್ರೆ ಒಬ್ಬರು ಕಾಣ್ತಾ ಇಲ್ಲ ಇಲ್ಲಿ. ಅವ್ರು ಅನ್ಕೊಂಡ್ಬಿಟ್ಟವ್ರೆ ನಾವು ಬೆರಳೆಣಿಕೆ ಐವತ್ತು ಜನ ಮಾತಾಡಿದ್ರೆ ರಾಜ್ಯ ಕೇಳುತ್ತೆ ಅಂತ. ಇನ್ನು ಮುಂದೆ ನಿಮ್ಮ ಕಾರ್ಯಕ್ರಮಗಳನ್ನ ನಮ್ಮ ಶೋಷಿತ ಸಮುದಾಯ, ನಮ್ಮ ಒಲೆಮಾದಿಗ ಸಮುದಾಯ ನಿಮ್ಮ ಕಾರ್ಯಕ್ರಮಗಳನ್ನ ಬಹಿಷ್ಕರಿಸ್ತೀವಿ. ನೀವು ನವರಂಗಿಗಳು, ಪ್ರಗತಿಪರರಿದ್ದೀರಲ್ಲ, ನೀವು ನವರಂಗಿಗಳು, ಮುಖವಾಡಿಗಳು ನೀವು.
ಇಂಥ ಒಂದು ಶೋಷಿತ ಸಮುದಾಯದ ಧ್ವನಿಯನ್ನ ನೀವು ಅಡ್ರೆಸ್ ಮಾಡಕ್ಕೆ ಬರಕ್ ತಾಕತ್ತಿಲ್ಲ, ಬಂದವ್ರ ಮೇಲೆ ಗೂಬೆ ಕೂರ್ಸಕ್ ಬರ್ತೀರಿ. ಇಡಿಯಟ್ಗಳಿವರು. ಇನ್ನು ಮುಂದೆ ಅವ್ರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಿ. ಪ್ರಗತಿಪರರು ಬೋಳ ಕಮತರಲ್ಲ, ಅವ್ರು ನಯವಂಚಕರು, ಡಬಲ್ ಗೇಮ್ನವರು ಅವರು. ಅವ್ರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಿ ನೀವು. ಯಾವ ಶೋಷಣೆಗಳು ಪಡೆದ ಅವ್ರ ಬಗ್ಗೆ ಮಾತಾಡಲ್ಲ ಅನ್ನೋ ಅರ್ಥ ಏನು? ಸ್ನೇಹಿತರೆ, ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಿಮ್ಮ ಪಕ್ಷದವರು ಯಾವುದೇ ಪ್ರಮುಖ ಸ್ಥಾನದಲ್ಲಿದ್ದವರು ದಯಮಾಡಿ ಬರಕ್ ಹೇಳಿ. ಅವ್ರು ಇಲ್ಲಿ ಮಾತಾಡ್ಲಿ, ಈ ಜನಸಾಗರ ಕೇಳಲಿ, ನನ್ನ ಶಾಸಕರನ್ನ ವಿಧಾನಸಭೆಯಲ್ಲಿ ಮಾತಾಡಿಸ್ತೀನಿ ಅಂತ. ನಮ್ಗೆ ಅದು ಮುಖ್ಯ ಆಗಿರೋದು. ಯಾರು ಮಾತಾಡೋದು? ಅವ್ರನ್ನ ಕರೆಯೋಣ ಅಂತ ಈಗ.